ನಮಸ್ಕಾರ ಎಲ್ಲ ನಮ್ಮ ಸಕಲೇಶಪುರ ರೆಸಾರ್ಟ್ ಓನರ್ ಅಸೋಸಿಯೇಷನ್ನ ಎಲ್ಲ ಓನರ್ಗಳಿಗೂ ಕೂಡ ಸ್ವಾಗತ. ಮತ್ತು ಇವತ್ತು ನಾವು ಬೆಟ್ಟದ ಭೈರವೇಶ್ವರ ದೇವಸ್ಥಾನದ ಸ್ವಾಮಿಯ ದೇವಸ್ಥಾನದ ಹತ್ತಿರ ಇದ್ದೀವಿ. ಕಾರಣ ಏನಿಲ್ಲ, ಅದೇ ನಮ್ಮದು ರೆಸಾರ್ಟ್ ಓನರ್ ಅಸೋಸಿಯೇಷನ್ನಿಂದ ಈ ಪೊಲ್ಯೂಷನ್ಗೆ ಪ್ಲಾಸ್ಟಿಕ್ ಗಿಸ್ಟಿಕ್ ಅಂತ ನಿಷೇಧ ಮಾಡಬೇಕು ಅಂಥೇಳಿ ಒಂದು ಬೋರ್ದಲ್ಲಿ ನಮ್ಮ ಬರೋಂಥ ಪ್ರವಾಸಿಗರು ಪ್ಲಾಸ್ಟಿಕ್ ಮುಕ್ತ ವಲಯ ಮಾಡಬೇಕು ಅಂಥೇಳಿ ಹಲವು ಬೋರ್ಡ್ಗಳನ್ನ ನಾವು ಹಾಕೊಂಡಿದ್ವಿ. ಇದನ್ನು ಈ ಬೋರ್ಡ್ನ ನಿಜವಾಗ್ಲೂ ಹೇಳಬೇಕು ಅಂದರೆ ದೇವದಾರ ರೆಸಾರ್ಟ್ ಓನರ್ಸ್ ಆದಂಥ ನಮ್ಮ ಸತೀಶ್ ಬಾಬು ಅವರ ಒಂದು ಕೊಡುಗೆ. ಅವರೇ ಕೂಡ ಬೋರ್ಡೆಲ್ಲ ಮಾಡಿಸಿ ಸುಮಾರು ಹೆಚ್ಚು ಕಮ್ಮಿ ಒಂದು 75-80 ಸಾವಿರ ರೂಪಾಯಿ ಬೋರ್ಡ್ ಮಾಡಿಸಿ ನಮಗೆ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಈ ಬೋರ್ಡ್ನೆಲ್ಲ ಇವತ್ತು ನೆಡೋ ಕಾರ್ಯಕ್ರಮ ನಾವು ಇಟ್ಕೊಂಡಿದ್ವಿ. ಕಾರಣ ಇಷ್ಟೇ, ಇಲ್ಲಿ ಸಾವಿರಾರು ಜನ ಪ್ರವಾಸಿಗರು ಬರ್ತಾರೆ. ಇವತ್ತು ಕೂಡ ನಾವು ಮಧ್ಯಾಹ್ನ ಬಂದು ಬೋರ್ಡ್ ನೆಡ್ಬೇಕಾದ್ರೆ ಇಲ್ಲಿ ಕನಿಷ್ಠ ಅಂದರೆ ಈ ಬೆಟ್ಟದ ಭೈರವೇಶ್ವರ ಗುಡಿಲಿ ಒಂದು 300ರಿಂದ 400 ಜನ ಇದ್ದರು. ಬಟ್ ಇವತ್ತು 1,000 ಜನದ ಮೇಲೆ ಇಲ್ಲಿ ಬೆಳಗಿಂದ ಸಂಜೆವರೆಗೂ ಕೂಡ ಇಲ್ಲಿ ಪ್ರವಾಸಿಗರು ಬಂದಿದ್ದಾರೆ. ಕಾರಣ ನಾವು ಏನು ಅಂತ ಹೇಳಿದರೆ, ನಮ್ಮ ವೆಸ್ಟರ್ನ್ ಘಾಟ್ನ ಕಾಪಾಡಬೇಕು. ಕಾರಣ ಏನಂದರೆ ಪ್ಲಾಸ್ಟಿಕ್ಕಿಂದ ನೋಡಿ ಅಲ್ಲಿದೆ, ಪ್ಲಾಸ್ಟಿಕ್ ಮುಕ್ತ ವಲಯ, ಎಲ್ಲಂದ್ರಲ್ಲಿ ಕಸ ಹಾಕಬೇಡಿ ಅಂತ ಹೇಳ್ಬಿಟ್ಟು ಈ ಬೋರ್ಡು ದೊಡ್ಡದಾಗಿ ಇದು ಮಾಡಿದ್ದೀವಿ, ಸಕಲೇಶಪುರ ರೆಸಾರ್ಟ್ ಓನರ್ ಅಸೋಸಿಯೇಷನ್ ಅಂತ. ಇದಕ್ಕೆ ಎಲ್ಲರೂ ಕೂಡ ಪ್ರತಿಯೊಬ್ಬ ಪ್ರವಾಸಿಗರು ಕೂಡ ಇಲ್ಲಿ ಬಂದವರು ಸ್ವಚ್ಛತೆ ಕಾಪಾಡಬೇಕು. ಇದು ದೈವ ಭಕ್ತಿಯ ಶ್ರದ್ಧಾ ಕೇಂದ್ರ, ಇದು ಪೂಜನೀಯ ಸ್ಥಳ ಇದು, ಮತ್ತು ಪ್ರೇಕ್ಷಣೀಯ ಸ್ಥಳನೂ ಕೂಡ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಇಲ್ಲಿ ಒಂದು ಸ್ವಚ್ಛತೆನ ಕಾಪಾಡಬೇಕು ಮತ್ತು ಪ್ರವಾಸಿಗರಿಗೂ ಕೂಡ ಒಂದು ಸಂತೋಷನ ನೀಡಬೇಕು. ನಮ್ಮ ಸಕಲೇಶಪುರ ರೆಸಾರ್ಟ್ ಓನರ್ ಅಸೋಸಿಯೇಷನಿಂದ ಇದೊಂದು ಮನವಿಯನ್ನು ಮಾಡ್ತೀವಿ. ಮತ್ತು ಈ ಬೋರ್ಡನ್ನು ಕೊಟ್ಟಂಥ ಬೋರ್ಡ್ ಹೆಚ್ಚು ಕಮ್ಮಿ ಒಂದು ಬೋರ್ಡಲ್ಲ, ಅವರು 7 ಬೋರ್ಡು ಕನಿಷ್ಠ ಅಂದ್ರೆ ಒಂದು 80,000 ರೂಪಾಯಿ ಖರ್ಚು ಮಾಡಿ ಬೋರ್ಡ್ ಮಾಡಿಸಿದ್ದಾರೆ. ಸತೀಶ್ ಬಾಬು ಅವ್ರಿಗೂ ಕೂಡ ಧನ್ಯವಾದಗಳನ್ನ ನಮ್ಮ ಒಂದು ಟೀಮಿಂದ, ಅವರು ನಮ್ಮ ಸದಸ್ಯರೇ, ಅವ್ರಿಗೆ ಒಂದು ಧನ್ಯವಾದಗಳನ್ನ ಅರ್ಪಿಸ್ತೀನಿ. Thank you. ಆಮೇಲೆ ಅದಲ್ದ ಮೇಲೆ ಇನ್ನೊಂದು ನಿಮಿಷ ಒಂದು thanks ಹೇಳಬೇಕು. ನಮ್ಮ ಸ್ನೇಹಿತರದ ರವಿ ಬರ್ಗುಂದ, ಇವರು ನಮ್ಮ ಆತ್ಮೀಯರು, ಭಾರಿ ಬಾಲ್ಯ ಗೆಳೆಯರು. ಇವರು ಕೂಡ ಈ ಪಂಚಾಯತಿ ಇದೇ ಊರಿನವರು, ಈ ಪಂಚಾಯತಿಯ ದೇವಲ್ಕೆರೆ ಪಂಚಾಯತಿಯ ಸದಸ್ಯರು. ಇವ್ರಿಗೆ ನಾವು ಫೋನ್ ಮಾಡಿ ಕೇಳ್ಕೊಂಡಾಗ ಇವರು ಕೂಡ ಇಮಿಡಿಯೇಟಾಗಿ ಇಂಥ ಕಾರ್ಯಕ್ರಮ ನೀವು ಮಾಡ್ತಿದ್ದೀರಾ, ನಿಜವಾಗ್ಲೂ ನಂಗೆ ಖುಷಿ ಆಗುತ್ತೆ, ಬನ್ನಿ ನಾನು ಬೋರ್ಡು ಹಾಕಕ್ಕೆ ನಾನು ಸ್ಥಳ ತೋರಿಸ್ತೀನಿ ಅಂತ ಹೇಳಿದ್ದಾರೆ. ಈ ದೇವಸ್ಥಾನದ ಕಮಿಟಿಯ ಸದಸ್ಯರೇ ಹೌದು, ಇದೇ ಊರಿನವರು ಹೌದು. ಅವ್ರು ತೋರಿಸಿದ ಸ್ಥಳದಲ್ಲಿ ಇವತ್ತು ಹಾಕಿದ್ದೀವಿ. ಇದ್ರ ಬಗ್ಗೆ ಅವ್ರಿಗೂ ಕೂಡ ತುಂಬ ಕಾಳಜಿ ಇದೆ, ಜವಾಬ್ದಾರಿ ಇದೆ. ಅವರು ಕೂಡ ಸ್ವಚ್ಛತೆ ಬಗ್ಗೆ ಮತ್ತು ನಮ್ಮ ವಿಷಯದಲ್ಲಿ ತುಂಬ ಬೆಂಬಲವಾಗಿ ನಿಂತಿದ್ದಾರೆ. ಇವರಿಗೂ ಕೂಡ ನಮ್ಮ ಅಸೋಸಿಯೇಷನ್ನ ಪರವಾಗಿ ಹೃತ್ಪೂರ್ವಕವಾದ ಒಂದು ಧನ್ಯವಾದಗಳು. ರವಿ, ತುಂಬ ತುಂಬ thanks.
Sony, Harish, ಹಿಂಗಾಕು.
ಅಲ್ಲೆಲ್ಲ ಒಂದು ಇಲ್ಲಿ ನೋಡಿ ಯಶು.
ಇದು ಯಾವ ಜಾಗ?
ಸ್ವಲ್ಪ ಮಣ್ಣು.